ಬಿಡ್ತಾರೆ. ಎಂಬತ್ತು ಬಡಗ ಬೆಟ್ಟದಕ್ಲು ಕೋಟಿ ಕರೆಟ್ ಚೆನ್ನೈ ಕರೆಟ್ ನೂಜಿಪ್ಪಾಡಿದಕ್ಲು ನಾಯರ್ದ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಕೋಟಿ ಕರೆತ್ತ ಕೋಟಿ ಕರೆತ್ತ ಕೋಟಿ ಕರೆತ್ತ ಎಂಬತ್ತು ಬಡಗಬೆಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟರ್ಗೆ ನಾವೆರದ ಮಲ್ಲ ವಿಭಾಗದ ಮುಪ್ಪತ್ತ ಮೂರನೇ ವರ್ಷದ ಕೂಟದ ನಾಯರದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಚೆನ್ನೈ ಕರೆಕ್ಟ್ ಬತ್ತನ ನೂಜಿಪಾಡಿ ಡಾಕ್ಟರ್ ಪ್ರವೀಣ್ ಒಳ್ಳೆರ್ನೆರ್ಲೆಗೆ ನಾವೆರದ ಮಲ್ಲ ವಿಭಾಗದ ಮುಪ್ಪತ್ತ ಮೂರನೇ ವರ್ಷದ ಕೂಟದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ ಎಂಬತ್ತು ಬಡಗಬೆಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟರ್ನ ಎಲ್ಲರಿಗಿನಾರೆ ಮಾಸ್ತಿಕಟ್ಟೆ ಸ್ವರೂಪರು. ಎರಡನೇ ಬಹುಮಾನದ ತೀರ್ಪು ಪಡೆಯನ ನೂಜಿಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳೇರ್ನ ಎರಡನೇ ಕಕ್ಕೆಪದ ಪೆರಂಗಾಲು ಕೃತಿಕ್ ಗೌಡರು. ಹನ್ನೊಂದು ಅರವತ್ತ ನಾಲ್ಕು ಹನ್ನೊಂದು ಎಪ್ಪತ್ತು ಹೊರ ಜೋರಾದ ಚಪ್ಪಾಳೆ ಕೊರಡು. ಇದು ಫೈನಲ್ ಬಹುಮಾನ ಪಡಿನ ಎರಡನೇ ಯಜಮಾನರುಗಳು, ಎರಡನೇ ಗಿಡೈನಾಕಲು, ತೀರ್ಪುಗಾರರ ಸಾಕಾರ ಮಲ್ತಿನಕಲು.
ಹೆಸರುಗದ್ದೆ ಓಟ ಫೋರ್ ಕೋಟಿಕೆರೆ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ ನಿರ್ಲಗಿ, ಚೆನ್ನೈಕೆರೆ ಅರ್ಚಿಲ್ ಕುಂಜಾಲು ಧನೇಶ್ ಹರೀಶ್ ನಾಯ್ಕರ್ ನಿರ್ಲಗಿ. ಕೋಟಿಕೆರೆತ್ತ ಹನ್ನೊಂದು ಮೂವತ್ತ ಏಳು ಹದಿಮೂರು ಐವತ್ತ ಒಂಬತ್ತು. ಕೋಟಿಕೆರೆತ್ತ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ನ ಇರ್ಲಿಗಿ ಮುಪ್ಪತ್ತ ಮೂರನೇ ವರ್ಷದ ಅಡ್ವನಂದಿ ಕೂರ್ದ ಕೋಟಿ ಚೆನ್ನಯ ಜೋಡು ಕೆರೆ ಕಂಬಳಡೆ ಭಾಗವಹಿಸದನ ಎಪ್ಪತ್ತ ಏಳು ಜೊತೆ ಇರಲಿಡಿ. ಒಂದನೇ ಬಹುಮಾನ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ ಎರಡನೇ ನಂಬರ್ ತೆರ್ಲಿಗಿ. ಚಪ್ಪಾಳಿಜ್ಜ. ಎರಡನೇ ಬಹುಮಾನ ಚೆನ್ನೈ ಕೆರೆಟ್ ಬತ್ತನ ಅಜ್ಜೀಲು ಕುಂಜಾಲು ಧನ್ಯಶ್ರೀ ಹರೀಶ್ ನಾಯ್ಕರ್ ನಿರ್ಲಗಿ. ಹನ್ನೊಂದು ಮೂವತ್ತೇಳು ಹದಿಮೂರು ಐವತ್ತ ಒಂಬತ್ತು. ಒಂದನೇ ಬಹುಮಾನದ ತೀರ್ಪಡೆನ ಮುನಿಯಾಲ್ ಉದಯಕುಮಾರ್ ಶೆಟ್ಟರು ಎರಡನೇ ನಂಬರ್ ತೆರಲಿನ ಗಿಡ್ತನಾರು ಮಾಸ್ತಿಕಟ್ಟೆ ಸ್ವರೂಪರೇ. ಅದು ಒರಿಲ ಚಪ್ಪಾಳೆ ತಟ್ಟು ಜರ್ಮಗಲೆ ಗತೆ. ಆ ಎರಡನೇ ಬಹುಮಾನದ ತೀರ್ಪಡೆನ ಅರ್ಜಿಲು ಕುಂಜಾಲು ಧನ್ಯಶ್ರೀ ಹರೀಶ್ ನಾಯ್ಕರ್ ನೇರ್ಲೇನ್ ಗಿಡ್ತನಾರು ಇದು ಸುಮಂತ್ ಶೆಟ್ರು. ಆವು ನಿಗಿಲು ಎದುರಿತ್ತಿನಗಳನ್ನ ನಾಲ್ಕು ಜನ ಬಟ್ಟಿರತ್ತಣ್ಣ ಎಲ್ಲೇ ನಿಗಿಲ್ ಪೋದು ನಿಗಿಲ್ನ ಡಾಕ್ಟರ್ ಎಡೆಗೆ. ಕೋಟಿಕೆರೆ ಬೆಳವಾಯಿಗೆ ಚೆನ್ನೈಕೆರೆ ಶಿಬರೂರ್ಗು.
ಕೋಟಿ ಕರೆತ್ತ ಕೋಟಿ ಕರೆತ್ತ ಕೋಟಿ ಕರೆತ್ತ ಹನ್ನೊಂದು ತೊಂಬತ್ತ ಒಂದು ಹನ್ನೆರಡು ಐವತ್ತ ಐದು. ಮುಪ್ಪತ್ತ ಮೂರನೇ ವರ್ಷದ ಅಡ್ವನಂದಿಕೂರ್ದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಡಿ ಭಾಗವಸದನ ಮುಪ್ಪತ್ತ ಐದು ಜೊತೆ ಇರಲಿಡಿ ಬಲದೆಯಲ್ಲಿ ವಿಭಾಗದ ಒಂದನೇ ಬಹುಮಾನ ಬೆಳವಾಯಿ ಪೆರೋಡಿ ಪುತ್ತಿಗೆ ಗುತ್ತು ಕೌಶಿಕ್ ದಿನಕರ ಬಿ ಶೆಟ್ಟನ ಎರಡನೇ ನಂಬರ್ ದಿರ್ಲಿಗೆ ಚಪ್ಪಾಳಿಜ. ಎರಡನೇ ಬಹುಮಾನ ಶಿಬರೂರು ಮುಟ್ಟಿಕಲ್ಲು ಕೀರ್ತನ್ ರಾಜೇಶ್ ಪಾಣಾರ ನೆಲ್ರಿಗೆ. ಒಂದನೇ ಬಹುಮಾನದ ತೀರ್ಪಡಿನ ಬೆಳವಾಯಿ ಪೆರೋಡಿ ಪುತ್ತಿಗೆ ಗುತ್ತು ಕೌಶಿಕ್ ದಿನಕರ ಬಿ ಶೆಟ್ಟನ ಎರಡನೇ ನಂಬರ್ದಲ್ಲಿ ಗಿಡ್ಪೇರಿ ಮಂಗಲ್ಪಾಡಿ ರಕ್ಷಿತರಿ. ಇಜ್ಜ ಬಾರಿ ಕಮ್ಮಿ ಅನಿಗಿಲ್ಲ ಆಡು. ಶಿಬರೂರು ಮುಟ್ಟಿಕಲ್ಲು ಎರಡನೇ ಬಹುಮಾನದ ಶಿಬರೂರು ಮುಟ್ಟಿಕಲ್ಲು ಕೀರ್ತನ್ ರಾಜೇಶ್ ಪಾಣಾರ ನಿರ್ಲಿನ ಗಿಡ್ತನಾರೆ ಮುಡಾಯ್ಬೆಟ್ಟು ರೋಹಿತ್ ಪಾಣಾರ್ ಮೂಲ ಪಂಡಾಡ ಕೋಟಿ ಕರೆ ನಕರೆಗೆ ಚೆನ್ನೈ ಕರೆ ನಂದಳಿಕೆಗೆ. ಕೋಟಿ ಕರೆತ್ತ ಕೋಟಿ ಕರೆತ್ತ ಹದಿಮೂರು ಐವತ್ತ ಒಂದು ಹನ್ನೆರಡು ನಾಲ್ಕು ಹದಿಮೂರು ಐವತ್ತ ಒಂದು ಅಲ್ಲ ಹನ್ನೊಂದು ಐವತ್ತ ಮೂರು ಹನ್ನೆರಡು ಸೊನ್ನೆ ನಾಲ್ಕು. ಕೋಟಿ ಕರೆಕ್ಟ್ ಬತ್ತನ ನಕರೆ ಮಹೋದರ ನಿವಾಸ ಈಶಾನಿ ತುಕ್ಕರ ಭಂಡಾರ ನೀರ್ಲಗೆ ಮುಪ್ಪತ್ತ ಮೂರನೇ ವರ್ಷದ ಬಲ್ಲದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪಡೆಯಿನ ನಕರೆ ಮಹೋದರ ನಿವಾಸ ಈಶಾನಿ ತುಕ್ಕರ ಭಂಡಾರ ನಿರ್ಲನ್ ಗಿಡ್ತನಾರೆ ಕಕ್ಕೆಪದವು ಪೆರಂಗಾಲ್ ಕೃತಿಕ್ ಗೌಡರಿ. ಎರಡನೇ ಬಹುಮಾನ ಚೆನ್ನೈ ಕರೆಕ್ಟ್ ಬತ್ತನ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ ದಿರ್ಲಗಿ ಎಲ್ಲನ್ ಗಿಡ್ತನಾರು ಬಂಬ್ರಾಣ ಬೈಲು ಒಂದೇ ಶೆಟ್ರು. ಚಪ್ಪಾಳಿ ಜೊತೆ ಇರ್ನಲ್ಲ. ಹಾ ಒಂದನೇ ಬಹುಮಾನದ ನಕರೆ ಮಹೋದರ ನಿವಾಸ ಈಶಾನಿ ತುಕ್ರ ಭಂಡಾರನ ಎರ್ಲನ್ ಗಿಡ್ತನ ಕಕ್ಕೆಪದವು ಪೆರಂಗಾಲ ಕೃತಿಕ್ ಗೌಡರಿಗೆ ಒಂಜಿ ಪವನದ ವಿಶೇಷ ಕೊಡುಗೆ, ಒಂಜಿ ಪವನದ ವಿಶೇಷ ಕೊಡುಗೆ ಕರುಣಾಕರ ಶೆಟ್ಟಿ ಮೆಮೋರಿಯಲ್.
ಕೊಡ್ತಾರೆ ನಾರಾವಿದಕ್ಲು ಕೋಟಿ ಕರೆಟ್ ಚೆನ್ನೈ ಕರೆಟ್ ನಾರ್ಯ ಗುತ್ತು ಕುವೆತ್ತ ಬೈಲ್ದಕ್ಲು.
ಚೆನ್ನೈ ಕರೆತ್ತ ಚೆನ್ನೈ ಕರೆತ್ತ ಚೆನ್ನೈ ಕರೆತ್ತ ನಾರಿಯಾಗುತ್ತು ಕುವೆತ್ತ ಬೈಲು ಸಂತೋಷ್ ರೈ ಬೋಳ್ಯಾರ್ ನೆರ್ಲಗಿ ಮುಪ್ಪತ್ತ ಮೂರನೇ ವರ್ಷದ ಅಡ್ವೆ ನಂದಿಕೂರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟದ ಅಡ್ಡಪಲಾಯದ ವಿಭಾಗದ ಒಂದನೇ ಬಹುಮಾನ. ಕೋಟಿ ಕರೆಟ್ ಬತ್ತನ ನಾಲಾವಿ ರಕ್ಷಿತ್ ಜನರಲ್ಲಿ ಅಡ್ಡಪಲಾಯದ ವಿಭಾಗದ ಮುಪ್ಪತ್ತ ಮೂರನೇ ವರ್ಷದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯ ನಾರಿಗುತ್ತು ಕುವೆತ್ತ ಬೈಲು ಸಂತೋಷ್ ರೈ ಬೋಳಿಯಾರ್ನ ಎರಡನೇ ಪಲಾಯನ ಮುಟ್ಟಿನಾರು ಬೈಂದೂರು ಮಹೇಶ್ ಪೂಜಾರ್. ಅಂದಣ್ಣ ಈತ ಜನ ಉಳ್ಳಾರು ನಿಖಲ ಒಂದು ಚಪ್ಪಾಳೆ ಬಿಟ್ಟು ದಾನೆ ಎಂಚನ ಖರ್ಚುಂಡಾಯ್ಕು. ಎರಡನೇ ಬಹುಮಾನದ ತೀರ್ಪು ಪಡೆಯನ ನಾರಾವಿ ರಕ್ಷಿತ್ ಜನರನ್ನ ಎರಡನೇ ಪಲಾಯನ ಮುಟ್ಟಿನಾರು ಭಟ್ಕಳ ಹರೀಶರು.